ಧನರಾಜ್ ಅವರು ಬಹಳ ಅದ್ಭುತವಾಗಿ ಬಹಳಷ್ಟು ವಿಷಯಗಳನ್ನ ಅವರು ತಮಗೆಲ್ಲ ತಿಳಿಸಿದ್ದಾರೆ. ವಿಶೇಷವಾಗಿ ರಜಾಕ್ ಉಸ್ತಾದ್ ಅವರು ಬಹಳ ಗಂಭೀರವಾಗಿರುವಂತ ವಿಚಾರಗಳೆಲ್ಲವುದನ್ನು ಕೂಡ ತಮಗೆಲ್ಲ ಕೂಡ ಮನದಟ್ಟು ಮಾಡಿದ್ದಾರೆ. ಇಲ್ಲಿ ಒಂದೇ ಒಂದು ವಿಷಯ ಏನಂತಂದ್ರೆ, ರಜಾಕ್ ಉಸ್ತಾದ್ ಅವರು ಹೇಳಿದ ಒಂದು ಮಾತಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಅಂತಂದ್ರೆ ಈ ಭಾಗದಲ್ಲಿ ಇವತ್ತು ನಾವು ಗಂಗಾವತಿ ನೆಲದಲ್ಲಿ ನಾವು ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಇದು ಗಂಡು ಮೆಟ್ಟಿನ ನಾಡು. ಹೋರಾಟಗಳನ್ನೋದು ರಕ್ತಗತವಾಗಿ ನಮಗೆ ಬಂದಿರುವಂತ ಒಂದು ಈ ಭೂಮಿ ಇದ್ದಿದ್ದು. ಇವತ್ತು ಅಣ್ಣ ಬಸವಣ್ಣನವರು, ಇವತ್ತು ನಾವೇನು ಕಲ್ಯಾಣ ಕರ್ನಾಟಕ, ಈ ಹಿಂದೆ ಹೈದರಾಬಾದ್ ಕರ್ನಾಟಕ ಅಂತ ಕರಿತಾ ಇದ್ವಿ, ಆ ಹೈದರಾಬಾದ್ ಕರ್ನಾಟಕ ಅನ್ನುವಂಥ ಹೆಸರನ್ನ ಕಲ್ಯಾಣ ಕರ್ನಾಟಕ ಅನ್ನುವಂಥ ಹೆಸರಾಗಿ ಮಾರ್ಪಡಿಸಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ನಾವೆಲ್ಲರೂ ಕೂಡ ಅವರಿಗೆ ನಾವು ಕೃತಜ್ಞತೆಗಳನ್ನ ಯಡಿಯೂರಪ್ಪ ಅವ್ರಿಗೆ ನಾವು ಸಲ್ಲಿಸಬೇಕಾಗುತ್ತೆ ಈ ಒಂದು ಸಂದರ್ಭದಲ್ಲಿ. ಕಾರಣ ಏನಂತಂದ್ರೆ, ಇವತ್ತು ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ, ಬಳ್ಳಾರಿ ಈ ಏಳು ಜಿಲ್ಲೆಗಳಲ್ಲಿ ಕೂಡ ಇವತ್ತೇನು ಬೀದರಲ್ಲಿ ಅನುಭವ ಮಂಟಪದಲ್ಲಿ ಅಣ್ಣ ಬಸವಣ್ಣನವರು ಕಲ್ಯಾಣ ರಾಜ್ಯ ಅಂದ್ರೆ ಬಹಳಷ್ಟು ಜನರು ಒಳ್ಳೆ ಬದುಕನ್ನ ಕಂಡಿರುವಂತ ಒಂದು ರಾಜ್ಯ. ಜಾತಿ, ಮತ ಭೇದ, ಯಾವುದೇ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಇಲ್ದಾಗೇನೆ ಅವರು ಆಡಳಿತ ಮಾಡಿರುವಂತ ನೆಲ ಇದು. ಇವತ್ತು ಏಕೈಕ ಒಂದು ಹಿಂದೂ ಸಾಮ್ರಾಜ್ಯವಾಗಿ ಇವತ್ತು ನಮ್ಮ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡೋದ್ರ ಮೂಲಕ ಇವತ್ತು ಇಡೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಈ ಒಂದು ಭೂಮಿಯಿಂದ, ಈ ಒಂದು ವಿಜಯನಗರ ಸಾಮ್ರಾಜ್ಯದಿಂದ ಇವತ್ತು ಗೋವಾ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಇವತ್ತು ಒರಿಸ್ಸಾ, ವೆಸ್ಟ್ ಬೆಂಗಾಲ್, ಶ್ರೀಲಂಕಾ ತನಕ ಕೂಡ ಇದೇ ನೆಲದಿಂದ, ಈ ಭೂಮಿಯಿಂದಾನೇ ಆಡಳಿತ ಮಾಡಿರುವಂತ ಒಬ್ಬ ರಾಜ ಅಂದ್ರೆ ಅದು ಶ್ರೀಕೃಷ್ಣದೇವರಾಯ. ಅವರು ಹುಟ್ಟಿರೋ ಭೂಮಿ ನಮ್ಮ ಭೂಮಿ ಬಂಧುಗಳೇ ಇವತ್ತು. ಹಾಗಾಗಿ ಹೋರಾಟ, ಯಾಕೆಂದ್ರೆ ಇವತ್ತು ನಾನು ರಜಾಕ್ ಉಸ್ತಾದ್ ಅವರು ಬಹಳ ಅದ್ಭುತವಾಗಿ ಹೇಳಿದ್ರು. ಅವರು ಇವತ್ತು ಎಂಟು ಪರ್ಸೆಂಟ್ ರಿಸರ್ವೇಶನ್ ಯಾಕೆ ನಮಗೆ ಇಡೀ ಕರ್ನಾಟಕ ರಾಜ್ಯದ ಪಾಪ್ಯುಲೇಷನ್ ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ಇಪ್ಪತ್ತು ಪರ್ಸೆಂಟ್ ಜನಸಂಖ್ಯೆ ಇರೋ ಟೈಮ್ನಲ್ಲಿ ಎಂಟರ ಬದಲು ಇಪ್ಪತ್ತು ಪರ್ಸೆಂಟ್ ಕೊಡ್ಬೇಕು ಅಂತ ಹೇಳಿ ಇವತ್ತು ನಾವು ಹೋರಾಟ ಮಾಡಬೇಕಾಗಿದೆ ಬಂಧುಗಳೇ ಇವತ್ತು.
ಇಲ್ಲಿ ವಿಶೇಷವಾಗಿ ಇವತ್ತು ನನ್ನ ಸ್ನೇಹಿತರೆಲ್ಲರೂ ಕೂಡ ಹೇಳ್ತಾ ಇದ್ರು, ಇವತ್ತು ಅದು ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಆದ್ರೆ ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ಇದುವರೆಗೆ ಕೂಡ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಒಂದು ವಿಚಾರದಲ್ಲಿ ಇವತ್ತು ಒಳ್ಳೆ ನಿರ್ಣಯಗಳನ್ನ ತಗೊಳ್ಳೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ನಮ್ಮ ಉಸ್ತಾದ್ ಅವರು ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ಕೂಡ ಇವತ್ತು ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರೆಲ್ಲರೂ ಕೂಡ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಇವತ್ತು ಅವರ ಜೊತೆಯಲ್ಲಿ ಅವರ ಮನವೊಲಿಸಿ ನಮಗೆ ಸಿಗಬೇಕಾಗಿರುವಂತ ಒಂದು ನ್ಯಾಯ ಸಿಗಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಹೋರಾಟ ಮಾಡಬೇಕಾಗಿದೆ. ನನಗೆ ನಂಬಿಕೆ ಇದೆ, ಪಕ್ಷಾತೀತವಾಗಿ ಎಲ್ಲ ಶಾಸಕರು ಕೂಡ ನಾವು ಇವತ್ತು ಒಗ್ಗಟ್ಟಾಗಿ ಇವತ್ತು ನಾವು ಖಂಡಿತವಾಗ್ಲೂ ಕೂಡ ನಾವು ಡಿಮ್ಯಾಂಡ್ ಮಾಡಿದ್ರೆ ನಲವತ್ತೆರಡು ನಲವತ್ಮೂರು ಶಾಸಕರು ನಾವು ಇವತ್ತು ನಾವಿಲ್ಲ ಅಂದ್ರೆ ಸರ್ಕಾರನೇ ಇರಲ್ಲ. ಯಾವುದೇ ಪಕ್ಷ ಆದ್ರೂ ಕೂಡ ನಾವೆಲ್ಲರೂ ಒಂದು ಕಡೆ ಆಗಿ ಇವತ್ತು ನಮ್ಮ ಡಿಮ್ಯಾಂಡ್ ಕಲ್ಯಾಣ ಕರ್ನಾಟಕಕ್ಕೆ ಇದನ್ನ ನೀವು ಮಾಡಿ, ಇಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ಹೊರಗೋಗ್ತೀವಿ ಅಂತಂದ್ರೆ ಯಾವ ಮುಖ್ಯಮಂತ್ರಿ ಆದ್ರೂ ಕೂಡ ಆ ಕೆಲಸ ಮಾಡ್ಲೇಬೇಕು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ನಾನು ರಾಜಕಾರಣದ ಬಗ್ಗೆ ಮಾತಾಡೋದಕ್ಕಿಂತ ಕೂಡ ಇವತ್ತು ಎಲ್ಲ ವಿಚಾರಗಳನ್ನ ತಾವು ಹೇಳಿದ್ದೀರಾ. ನಿಮ್ಮ ಜೊತೆಯಲ್ಲಿ ನಾನು ಮನಸ್ಫೂರ್ತಿಯಾಗಿ ನಾನಾಗ್ಲಿ ಇದ್ದಾರೆ, ನಾನು ನಿಮ್ಮಲ್ಲಿ ಒಬ್ಬನಾಗಿ ಕೇವಲ ಶಾಸಕನ ಅನ್ನೋದು ಮಾತ್ರ ಅಲ್ಲ, ಒಬ್ಬ ಸಾಮಾನ್ಯ ಕಲ್ಯಾಣ ಕರ್ನಾಟಕ ಭಾಗದ ಇಲ್ಲಿ ಹುಟ್ಟಿ ಬೆಳೆದಿರುವಂತ ಒಬ್ಬ ನಾಗರಿಕನಾಗಿ ನಿಮ್ಮೆಲ್ಲರಿಗೋಸ್ಕರ ನಾನು ಕೂಡ ಹೋರಾಟ ಮಾಡ್ತೀನಿ ಅಂತ ಹೇಳಿ ಮಾತನ್ನು ಕೊಡ್ತಾ ಇದ್ದೀನಿ ಬಂಧುಗಳೇ. ನಾನು ಇವತ್ತು ತಾವು ನನಗೆ ಇವತ್ತು ನನ್ನ ದೃಷ್ಟಿಗೆ ಬಂದಿರುವಂತದ್ದು, ಯಾಕಂದ್ರೆ ನನ್ನ ಹತ್ರ ದಿನನಿತ್ಯ ಬಹಳಷ್ಟು ಮಂದಿ ಬರ್ತಾ ಇರ್ತಾರೆ, ಯಾರು ಕೂಡ ಈ ಒಂದು ವಿಚಾರ ನನ್ನ ದೃಷ್ಟಿಗೆ ಬಂದಿಲ್ಲ. ಅಸಿಸ್ಟೆಂಟ್ ಕಮಿಷನರ್ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಎರಡ್ ಸಾವಿರದ ಎರಡರಿಂದ ತಾವು ಡೀಟೇಲ್ಸ್ ತಗೊಂಡ್ ಬರ್ರಿ ಅಂತ ಹೇಳಿ. ಇವತ್ತು ಆ ವಿಷಯದಲ್ಲಿ ನಾನು ಕೂಡ ಖಂಡಿತವಾಗ್ಲೂ ಕೂಡ ಅಧಿಕಾರಿಗಳ ಗಮನಕ್ಕೆ ತಗೊಂಡು ಹೋಗ್ತೀನಿ, ಜಿಲ್ಲಾ ಮಂತ್ರಿಗಳ ಗಮನಕ್ಕೂ ನಾನು ತಗೊಂಡು ಹೋಗ್ತೀನಿ. ಹಾಗಾಗಿ ತಾವು ನೆಕ್ಸ್ಟ್ ಟೈಮ್ ಧನರಾಜ್ ನಾನು ನಿಮ್ಮಲ್ಲಿ ಹೇಳೋದೇನಂತಂದ್ರೆ, ಈ ಹೋರಾಟ ಇಲ್ಲಿಗೆ ಮುಗಿಯಲ್ಲ, ಇನ್ನ ಮುಂದೆ ಬರೆಯುತ್ತೆ. ನೋಡಿ, ಮಕ್ಕಳಿಗೆ ಬಹಳಷ್ಟು ಮಂದಿಗೆ ಹತ್ತನೇ ಕ್ಲಾಸು ಅಥವಾ ಪಿ ಯು ಸಿ ಇರೋವ್ರಿಗೆ ಬಹಳಷ್ಟು ವಿಚಾರಗಳು ನೀವು ಹೇಳಿದ್ ಗೊತ್ತಾಗುತ್ತೆ. ಬಹಳಷ್ಟು ಮಂದಿ ಮಕ್ಕಳಿಗೆ ಕೆಲವೊಂದು ವಿಷಯಗಳ ಅರ್ಥನೂ ಆಗಲ್ಲ. ಬರೋ ಸಂದರ್ಭದಲ್ಲಿ ನೆಕ್ಸ್ಟ್ ಟೈಮ್ ನೀವು ಮೀಟಿಂಗ್ ಮಾಡ್ತೀರಿ ಅಂದ್ರೆ ಆ ಮಕ್ಕಳು ಕೇವಲ ಅವರ ಟೀಚರ್ಸ್ ಜೊತೆಯಲ್ಲ, ಅವರ ತಂದೆ ತಾಯಂದಿರ ಜೊತೆಯಲ್ಲೂ ಕೂಡ ಮಕ್ಕಳು ಬಂದು ಒಂದು ದೊಡ್ಡ ಗ್ರೌಂಡ್ ಅಲ್ಲಿ ಸಮಾವೇಶವನ್ನು ಮಾಡಿ ಆ ತಂದೆ ತಾಯಿಗಳು ಕೂಡ ಅರ್ಥ ಆಗೋ ರೀತಿಯಲ್ಲಿ ನಾವು ಹೇಳಿದ್ರೆ ಆ ಮಕ್ಕಳಿಗೂ ಅವರು ಅರ್ಥ ಆಗೋ ರೀತಿಯಲ್ಲಿ ಹೇಳುವಂತ ಸಂದರ್ಭ ಬರುತ್ತೆ.
ಅಡಿಯಲ್ಲಿ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಅವರು ಏನು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ನಾನು ಖಂಡಿತವಾಗ್ಲೂ ಕೂಡ ನಾಳೆ ಮೂರನೇ ತಾರೀಕು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಒಂದು ಸಭೆ ಇದೆ. ಆ ಸಭೆಯಲ್ಲಿ ಇದನ್ನ ನಾನು ರೇಸ್ ಮಾಡ್ತೀನಿ. ಖಂಡಿತವಾಗ್ಲೂ ಕೂಡ ಅವರು ಇದನ್ನ ಕೊಡಬೇಕು. ಇಲ್ಲಾಂದ್ರೆ ಜಾಗ ಖಾಲಿ, ನಮ್ಮ ಕೊಪ್ಪಳದಿಂದ ಜಾಗ ಖಾಲಿ ಮಾಡ್ಕೊಂಡು ಅವ್ರ ಊರಿಗೆ ಅವ್ರು ಹೋಗ್ಬೋದು. ಆಗಸ್ಟ್ ಐದನೇ ತಾರೀಕು ನಂತರ ತಾವು ಯಾರಾದ್ರೂ ಕೂಡ ಹೋಗಿ ನಿಮಗೆ ಅವ್ರು ಏನಾದ್ರೂ ಆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ನಿಮ್ಮ ತಂದೆ ತಾಯಂದ್ರು ನೀವು ಮಕ್ಕಳು ಅಲ್ಲಿಗೆ ಹೋಗಿ ನಿಮಗೆ ವಾಪಸ್ ಬಂದಿದ್ದೀರಿ ಅಂತಂದ್ರೆ ದಯಮಾಡಿ ನಮ್ಮ ಗಂಗಾವತಿ ನಗರದ ನಾಗರಿಕರು ದಯಮಾಡಿ ಅದು ಒಬ್ಬರು ಇರ್ಲಿ, ಹತ್ತು ಮಂದಿ ಇರ್ಲಿ, ನೂರು ಮಂದಿ ಇರ್ಲಿ, ನೀವು ಬನ್ನಿ. ನೀವು ನಾನು ನಿಮ್ ಜೊತೆಯಲ್ಲೇ ಬಂದು ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ನ ಮುತ್ತಿಗೆ ಹಾಕಿ ಅವ್ರ ಸರ್ಟಿಫಿಕೇಟ್ ಕೊಡಬೇಕು ಅಥವಾ ಬೀಗ ಹಾಕೊಂಡು ಮನೆಗೆ ಹೋಗ್ಬೇಕು ಅವ್ರು. ಹಾಗಾಗಿ ತಾವೆಲ್ಲರೂ ಕೂಡ ಇನ್ನೂ ಇದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋದಕ್ಕಿಂತ ಕೂಡ, ಯಾಕಂದ್ರೆ ತುಂಬಾ ಬಿಸಿಲಿದೆ, ಹಾಗಾಗಿ ಮಕ್ಕಳಿಗೂ ನಿಮ್ಗೆ ತೊಂದರೆ ಆಗ್ತಾ ಇದೆ.